ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ವಿವಿಧೆಡೆ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿ ಅವರ ಬಿರುಸಿನ ಪ್ರಚಾರ ಕಾರ್ಯ ನಡೆಸಿದೆ. ಹಾಗೆಯೇ ಬೆಳಿಗ್ಗೆ ಎಂಟು ಗಂಟೆಗೆ ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನ, ಬೆಳಿಗ್ಗೆ ಎಂಟು ಹದಿನೈದಕ್ಕೆ ಪೊಳಲಿ ಜಂಕ್ಷನ್, ಹಾಗೆಯೇ ಬೆಳಿಗ್ಗೆ ಎಂಟುವರೆಗೆ ಬಡಗ ಬೆಲ್ಲೂರು, ಬೆಳಿಗ್ಗೆ ಎಂಟು ನಲವತ್ತೈದಕ್ಕೆ ಅಮ್ಮುಂಜೆ ಬಡಕ ಬೈಲು ಜಂಕ್ಷನ್, ನಂತರ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಕಲ್ಲಿಗೆ ಬ್ರಹ್ಮರಕೊಟ್ಲು, ಬೆಳಿಗ್ಗೆ ಒಂಬತ್ತು ಹದಿನೈದಕ್ಕೆ ಮೊಡಂಕಾಪು ಚರ್ಚು, ನೆಕ್ಸ್ಟ್ ಒಂಬತ್ತುವರೆಗೆ ನರಿಕೊಂಬು ಮೊಗರ್ನಾಡು, ಹಾಗೆಯೇ ಬೆಳಿಗ್ಗೆ ಒಂಬತ್ತು ನಲವತ್ತೈದಕ್ಕೆ ಶಂಬೂರು ಶೇಡಿಗುರಿ ಜಂಕ್ಷನ್, ಬೆಳಿಗ್ಗೆ ಹತ್ತು ಗಂಟೆಗೆ ಬಾಲ್ತಿರ ನೀರ್ಪಾದೆ ಜಂಕ್ಷನ್, ಬಳಿಕ ಹತ್ತು ಹದಿನೈದಕ್ಕೆ ಬರಿಮಾರು ಸುರಿಕುಮೇರ್ ಜಂಕ್ಷನ್, ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಮಾನಿ ಜಂಕ್ಷನ್, ಹತ್ತು ನಲವತ್ತೈದಕ್ಕೆ ಪೆರಾಜೆ ಬುಡೋಲಿ ಜಂಕ್ಷನ್, ಹನ್ನೊಂದು ಗಂಟೆಗೆ ಕಡೆ ಶಿವಾಲಯ ಪೆರ್ಲಾಪು ಜಂಕ್ಷನ್, ಬೆಳಿಗ್ಗೆ ಹನ್ನೊಂದು ಹದಿನೈದಕ್ಕೆ ನಟ್ಟ ಮುನ್ನೂರು ನೇರಳಕಟ್ಟೆ ಜಂಕ್ಷನ್, ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಅನಂತಾಡಿ ಗೋಳಿಕಟ್ಟೆ ಜಂಕ್ಷನ್, ಬೆಳಿಗ್ಗೆ ಹನ್ನೊಂದು ನಲವತ್ತೈದಕ್ಕೆ ವೀರಕಂಬ ಮುಂಗಿಲಪದವು ಜಂಕ್ಷನ್, ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಗೋಲ್ತಮಜಲು ಕಲ್ಲಡ್ಕ ಜಂಕ್ಷನ್, ಇನ್ನು ಮಧ್ಯಾಹ್ನ ಹನ್ನೆರಡು ಹದಿನೈದಕ್ಕೆ ಅಮ್ಮೂರು ಜಂಕ್ಷನ್, ಹನ್ನೆರಡು ಮೂವತ್ತಕ್ಕೆ ಸಜಿಪಮೂಡ ಬೊಲ್ಲಾಯಿ ಜಂಕ್ಷನ್, ಮೂರು ಗಂಟೆಗೆ ಕರೋಪಾಡಿ ಮಿತ್ತನಡ್ಕ ಜಂಕ್ಷನ್, ಮೂರು ಮೂವತ್ತಕ್ಕೆ ಕನ್ಯಾನ ಜಂಕ್ಷನ್, ಹಾಗೇನೆ ಸಂಜೆ ನಾಲ್ಕು ಗಂಟೆ ಹೊತ್ತಿಗೆ ವಿಟ್ಲ ಪಟ್ಟೂರು ಕೊಡಂಗಾಯಿ ಜಂಕ್ಷನ್, ಸಂಜೆ ನಲವತ್ತೈದಕ್ಕೆ ಕೊಲ್ನಾಡು ಸಾಲೆತ್ತೂರು ಜಂಕ್ಷನ್, ಸಂಜೆ ನಲ್ ನಾಲ್ಕೂವರೆಗೆ ಬೋಲಂತೂರು ಎನ್ಸಿ ರೋಡ್ ಜಂಕ್ಷನ್, ಸಂಜೆ ನಾಲ್ಕು ನಲವತ್ತೈದಕ್ಕೆ ಮಂಚಿ ಕುಕ್ಕಾಜೆ ಜಂಕ್ಷನ್, ಸಂಜೆ ಐದು ಗಂಟೆಗೆ ಸಜಿಪ ಮುನ್ನೂರು ನಂದಾಪುರ ಜಂಕ್ಷನ್, ಸಂಜೆ ಐದು ಮೂವತ್ತಕ್ಕೆ ಪಾನೆಮಂಗಳೂರು ಮೆಲ್ಕಾರ್ ಜಂಕ್ಷನ್, ಸಂಜೆ ಆರು ಗಂಟೆಗೆ ಬಿ ಮೂಡ ಮಿತ್ತಬೈಲು ಮಸೀದಿ, ಸಂಜೆ ಆರು ಮೂವತ್ತಕ್ಕೆ ಬಿಸಿ ರೋಡ್ ಪೇಟೆ ರೋಡ್ ಶೋ ಬಿರುಸಿನ ಮತ ಪ್ರಚಾರ ನಡೆದಿದೆ.
ವಲಯ ಕಾಂಗ್ರೆಸ್ನ ಅಧ್ಯಕ್ಷರಾದ ಪವಿತ್ರ ಪೂಂಜಾರವರನ್ನು ಮತ್ತು ಸಾಲೆತ್ತೂರು ವಲಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂತಹ ಶರೀಫ್ ರವರನ್ನು ಮತ್ತು ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನು ಮತದಾರರನ್ನು ಸ್ವಾಗತಿಸ್ತಾ, ಈ ಒಂದು ಚುನಾವಣೆ ನಮಗೆಲ್ಲ ನಿರ್ಣಾಯಕ ಚುನಾವಣೆ ಆಗಿರ್ತದೆ. ಈವರೆಗಿನ ಚುನಾವಣೆ ಈವರೆಗಿನ ಚುನಾವಣೆಗಳು ಪ್ರಜಾಪ್ರಭುತ್ವ ರೀತಿಯಲ್ಲಿ ನಡೆದಿದೆ ಎನ್ನುವಂಥದ್ದು ನಮ್ಮೆಲ್ಲರ ಅನಿಸಿಕೆ. ಆದರೆ ಈ ಚುನಾವಣೆ ನಮ್ಮ ಒಂದು ನಿರ್ಣಾಯಕ ಚುನಾವಣೆ ಯಾಕಿದೆ ಅಂತ ಹೇಳಿದ್ರೆ, ಈವರೆಗಿನ ಹತ್ತು ವರ್ಷದಲ್ಲಿ ಆಡಳಿತ ನಡೆಸಿದಂತಹ ಬಿಜೆಪಿ ನೇತೃ ನೇತೃತ್ವದ ಎನ್ ಡಿ ಎ ಸರ್ಕಾರದ ದುರಾಡಳಿತನ ಮತ್ತು ಸರ್ವಾಧಿಕಾರಿ ಧೋರಣೆಯಿಂದ ನಮ್ಮ ಭಾರತೀಯ ಪ್ರಜೆಗಳು ಹಲವಾರು ಸಂಕಷ್ಟಗಳಿಗೆ ಈಡಾಗಿದ್ದಾರೆ. ಅದೇ ರೀತಿ ಈ ಒಂದು ಚುನಾವಣೆಯ ಸಂದರ್ಭದಲ್ಲಿ ಕೂಡ ನಮ್ಮ ದೇಶದ ಇಪ್ಪತ್ತು ಎರಡು ಮುಖ್ಯಮಂತ್ರಿಗಳನ್ನು ಬಂಧಿಸುವ ಮೂಲಕ, ಅವರನ್ನು ಚುನಾವಣಾ ಸಂದರ್ಭದಲ್ಲಿ ಜೈಲಲ್ಲಿ ಇಡುವ ಮೂಲಕ ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನು ನಡೆಸಿದಂತಹ ನರೇಂದ್ರ ಮೋದಿ ಸರ್ಕಾರ ಇನ್ನು ಮುಂದಕ್ಕೆ ಚುನಾವಣೆಯನ್ನು ನಡೆಸುತ್ತದೆ ಎಂಬ ಧೈರ್ಯ ನಮಗೆಲ್ಲ ಇಲ್ಲ. ಇದು ಕಡೆಯ ಚುನಾವಣೆ ಎನ್ನುವಂತಹ ಒಂದು ಹಂತಕ್ಕೆ ಬಂದು ನಿಂತಿದೆ. ಆದ್ರಿಂದ ಈ ಚುನಾವಣೆಯಲ್ಲಿ ನಾವೆಲ್ಲರೂ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡು ಈ ಸರ್ಕಾರವನ್ನು ಕಿತ್ತೊಗೆಯುವಂತಹ ಕೆಲಸದಲ್ಲಿ ನಾವೆಲ್ಲರೂ ಭಾಗಿಗಳಾಗಬೇಕು. ಮತ್ತು ನಾವೆಲ್ಲ ಒಂದು ಇನ್ನೊಂದು ಏಳು ದಿವಸ ಇರುವಂತಹ ಈ ಸಂದರ್ಭದಲ್ಲಿ ಹಗಲು ರಾತ್ರಿ ದುಡಿದು ನಮ್ಮ ಏನು ಸರ್ ಕಾಂಗ್ರೆಸ್ ಪಕ್ಷ ನೀಡಿದಂತಹ ಒಬ್ಬ ಉತ್ತಮ ಸರಳ ಸಜ್ಜನಿಕೆಯ ಒಂದು ಅಭ್ಯರ್ಥಿಯಾಗಿರುವಂತಹ ಪದ್ಮರಾಜ ರಾಮ್ ಆರ್ ಪೂಜಾರಿ ಅವರನ್ನು ಬೆಂಬಲಿಸುವಂತಹ ರೀತಿ ನಿಟ್ಟಿನಲ್ಲಿ ನಾವೆಲ್ಲ ಹಗಲು ರೀತಿ ರಾತ್ರಿ ದುಡಿದು ಅವರನ್ನು ಜಯಗಳಿಸುವಲ್ಲಿ ಹೆಚ್ಚಿನ ಪಾತ್ರವನ್ನು ವಹಿಸಬೇಕಂತ ನಿಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡುತ್ತಾ, ಈ ಒಂದು ಸಂದರ್ಭದಲ್ಲಿ ನಾವು ಹಿಂದಿನ ಚುನಾವಣೆಯಲ್ಲಿ ಬಿಜೆಪಿ ಸ ಏನು ನಮ್ಗೆಲ್ಲ ಭರವಸೆಯನ್ನು ನೀಡಿತ್ತು, ನಾವು ಚುನಾವಣೆಯಲ್ಲಿ ಜಯಗಳಿಸಿ ಬಂದು ಸರ್ಕಾರವನ್ನು ನಡೆಸಿದ್ರೆ ಕೇವಲ ಐವತ್ತು ದಿವಸದಲ್ಲಿ ನಾವು ಕಪ್ಪು ಹಣವನ್ನು ವಿದೇಶದಿಂದ ತರ್ತೇವೆ, ನಿಮ್ಗೆಲ್ಲ ಹದಿನೈದು ಲಕ್ಷ ರೂಪಾಯಿ ಪ್ರತಿಯೊಬ್ಬ ಮನೆಗೆ ಕೊಡ್ತೇವೆ ಎಂಬ ಭರವಸೆಯನ್ನು ನೀಡಿದ್ರು. ಅದರ ಜೊತೆಗೆ ಗ್ಯಾಸ್ ಮತ್ತು ಪೆಟ್ರೋಲ್ನ ರೇಟ್ ಅನ್ನು ನಮ್ಮ ಯು ಪಿ ಎ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಇದ್ದಂತ ಎಪ್ಪತ್ತು ರೂಪಾಯಿಗಿಂತ ಮೂವತ್ತೈದು ರೂಪಾಯಿಗೆ ಬಂದು ಪೆಟ್ರೋಲ್ ಅನ್ನು ನಿಲ್ಲಿಸ್ತೇವೆ ಮತ್ತು ಮುನ್ನೂರಕ್ಕಿಂತಲೂ ಕಡಿಮೆ ದರದಲ್ಲಿ ನಾವು ಗ್ಯಾಸ್ ಅನ್ನು ನೀಡ್ತೇವೆ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ರು. ಆದ್ರೆ ಆದದ್ದೇನು? ಗ್ಯಾಸಿನ ಬೆಲೆ ಒಂದು ಸಾವಿರದ ಇನ್ನೂರಕ್ಕೆ ಮೂರು ಪಟ್ಟು ಹೆಚ್ಚು ಮಾಡುವುದರ ಜೊತೆಗೆ ಪೆಟ್ರೋಲ್ ರೇಟ್ ಅನ್ನು ಎರಡು ಪಟ್ಟು ರೇಟ್ ಹೆಚ್ಚು ಮಾಡಿ ನೂರಕ್ಕೆ ನೂರರ ಗಡಿ ದಾಟುವ ರೀತಿಯಲ್ಲಿ ಹೆಚ್ಚಿನ ದರವನ್ನು ನಿಗದಿ ಮಾಡಿಸಿ ಜನರನ್ನು ದಿನನಿತ್ಯದ ಅಗತ್ಯದ ಬೆಲೆಗಳನ್ನು ಏರಿಸುವ ಮೂಲಕ ನಾವು ದಿನನಿತ್ಯದ ಖರ್ಚಿಗೂ ಕೂಡ ಅಲೆದಾಡುವಂತಹ ರೀತಿಯಲ್ಲಿ ಮಾಡಿದಂತಹ ಒಂದು ಆ ದುರಾಡಳಿತ ನಮಗೆ ನೀಡಿದಂತಹ ಸರ್ಕಾರ. ಅದರ ಜೊತೆಗೆ ಹದಿನೈದು ಲಕ್ಷ ರೂಪಾಯಿ ಬಿಡಿ, ಹದಿನೈದು ಪೈಸೆ ಕೂಡ ಕೊಡುವಂತ ಯೋಗ್ಯತೆ ಇಲ್ಲದ ಈ ನರೇಂದ್ರ ಮೋದಿ ಸರ್ಕಾರವನ್ನು ನಾವೆಲ್ಲ ಧಿಕ್ಕಾರ ಕೊಡ್ಬೇಕಂತ ಅನಿವಾರ್ಯತೆ ಬಂದಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅದೇ ರೀತಿ ಜನರಿಗೆ ಈ ಒಂದು ನಮ್ಮ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಏನು ಸರ್ಕಾರ ಬರ್ಬೇಕೆಂಬ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ನಮ್ಮ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ಈಗಿನ ಮುಖ್ಯಮಂತ್ರಿ ಮತ್ತು ಹಿಂದೆ ಐದು ವರ್ಷ ಆಡಳಿತ ನಡೆಸಿದಂತಹ ಸಿದ್ದರಾಮಯ್ಯನವರು ಅವರು ಸಹಿ ಹಾಕಿ ಕೊಟ್ಟಂತಹ ಗ್ಯಾರಂಟಿ ಕಾರ್ಡ್, ಆ ಗ್ಯಾರಂಟಿ ಕಾರ್ಡ್ನ ಮೂಲಕ ನಾವೆಲ್ಲ ಚುನಾವಣೆಗೆ ಹೋಗಿದ್ದೆವು. ಆ ಸಂದರ್ಭದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಮನೆ ಮನೆಗೆ ಹೋದಾಗ ನಮ್ಮನ್ನು ಮತದಾರರು ಇರ್ಲಿ ಅಥವಾ ಬಿಜೆಪಿಗೆ ಮತ ಚಲಾಯಿಸುವಂತ ಮತದಾರರು ಇರ್ಲಿ ಅಥವಾ ಬಿಜೆಪಿಯ ಕಾರ್ಯಕರ್ತರು ಇರ್ಲಿ, ಅವರೆಲ್ಲ ನಮ್ಮನ್ನು ನಂಬ ನಂಬದೆ ಈ ಗ್ಯಾರಂಟಿ ಕಾರ್ಡ್ ಅನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ, ಇದೆಲ್ಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನೀವೆಲ್ಲ ನಮ್ಮನ್ನು ಸುಳ್ಳು ಹೇಳಿ ವಂಚಿಸ್ತಾ ಇದ್ದೀರಿ, ಇದು ಆಗುವಂತದ್ದು ಹೋಗುವಂತದ್ದಲ್ಲ, ದೇಶ ದಿವಾಳಿ ಆಗಬಹುದು ಅಥವಾ ಸರ್ಕಾರ ನಷ್ಟದಲ್ಲಿ ಹೋಗಬಹುದು ಎಂಬ ಒಂದು ಆ ಅಭಿಪ್ರಾಯವನ್ನು ಮಂಡಿಸಿದ್ರು. ನಮಗೂ ಕೂಡ ಈ ಒಂದು ಗ್ಯಾರಂಟಿ ಯೋಜನೆ ಖಂಡಿತ ನಮ್ಗೆ ಜಾರಿ ಮಾಡ್ತಾರೆ ಎಂಬ ವಿಶ್ವಾಸ ಇತ್ತು. ಆದ್ರೆ ಇಷ್ಟು ಬೇಗ ಜಾರಿ ಮಾಡ್ತಾರೆ ಎಂಬ ವಿಶ್ವಾಸ ನಮಗೂ ಕೂಡ ಇರಲಿಲ್ಲ. ಆದ್ರೆ ನಮ್ಮ ನುಡಿದಂತೆ ನಡೆದಂತಹ ನಮ್ಮ ನಾಯಕರುಗಳು ಅವರು ನಮ್ಮ ಏನು ಆ ಐದು ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತ ಹೇಳಿದ್ರು. ಅದರಲ್ಲಿ ಮುಖ್ಯವಾಗಿ ಅವರು ಹೇಳಿದಂತಹ ಗೃಹಲಕ್ಷ್ಮಿ ಯೋಜನೆ. ಆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಮ್ಮ ಮಹಿಳಾ ಏನು ಆ ಎಲ್ಲ ಒಡತಿಯರಿದ್ದಾರೆ, ಅವರಿಗೆ ಪ್ರತಿ ಮನೆಗೆ ಎರಡು ಸಾವಿರ ರೂಪಾಯಿಯನ್ನು ಕೊಡುವಂತಹ ಕೆಲಸ ಕಾರ್ಯವನ್ನು ಮಾಡಿ ಕಳೆದ ಎಂಟು ತಿಂಗಳಲ್ಲಿ, ಈ ತಿಂಗಳಲ್ಲಿ ಕೂಡ ಹಣ ಬಂದಿದೆ. ಎಂಟು ತಿಂಗಳಲ್ಲಿ ಹದಿನಾರು ಸಾವಿರ ರೂಪಾಯಿಯ ಒಂದು ಆ ಮೊತ್ತವನ್ನು ಎಲ್ಲ ಮನೆ ಮನೆಯ ಒಡತಿಗೆ ಬ್ಯಾಂಕ್ ಖಾತೆಗೆ ವರ್ಗಾಯಿಸುವಂತ ಕೆಲಸ ಮಾಡಿ ನುಡಿದಂತೆ ನಡೆದ ಸಿದ್ದರಾಮಯ್ಯ ಸರ್ಕಾರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದು ನಮಗೆ ಹೆಮ್ಮೆ ತಂದಿದೆ. ಅದೇ ರೀತಿ ಇದರ ಜೊತೆಗೆ ಗೃಹ ಜ್ಯೋತಿ ಯೋಜನೆ, ಗೃಹ ಜ್ಯೋತಿ ಯೋಜನೆಯ ಮೂಲಕ ಪ್ರತಿ ಮನೆಗೆ ಅವರು ಎ ಪಿ ಎಲ್ ಇರಲಿ, ಬಿ ಪಿ ಎಲ್ ಇರಲಿ, ಯಾವುದೇ ಲೆಕ್ಕವನ್ನು ನೀಡದೆ ಎಲ್ಲರಿಗೂ ಕೂಡ ಇನ್ನೂರು ಯೂನಿಟ್ ವರೆಗೆ ಕರೆಂಟ್ ಅನ್ನು ಫ್ರೀ ಕೊಡ್ತೇವೆ ಅಂತ ಹೇಳಿ ಕನಿಷ್ಠ ಪ್ರತಿ ಸರಾಸರಿ ಮನೆಯನ್ನು ಒಂದು ಸಾವಿರ ಅಂತ ತಗೊಂಡ್ರು ಕೂಡ ಈವರೆಗೆ ಎಂಟು ಸಾವಿರ ರೂಪಾಯಿಯ ಒಂದು ಪ್ರಯೋಜನವನ್ನು ಸರಾಸರಿಯಾಗಿ ಪ್ರತಿ ಮನೆಗೂ ನೀಡಿದಂತಹ ಒಂದು ಹೆಮ್ಮೆಯ ನಮ್ಮೆಲ್ಲರ ನಾಯಕ ಶ್ರೀ ಸಿದ್ದರಾಮಯ್ಯನವರು ಕೊಟ್ಟಂತಹ ಆ ಕೊಡುಗೆಯಿಂದ ಎಲ್ಲ ಮನೆಗಳು ಬೆಳಗಿದೆ ಅಂತ ಹೇಳಲಿಕ್ಕೆ ನಮ್ಗೆ ಸಂತೋಷ ಆಗ್ತದೆ, ಹೆಮ್ಮೆ ಆಗ್ತದೆ. ಅದೇ ರೀತಿ ನಮ್ಮ ಅನ್ನಭಾಗ್ಯ ಯೋಜನೆ, ಅನ್ನಭಾಗ್ಯ ಯೋಜನೆ ಈ ಹಿಂದೆ ಕೂಡ ನಮ್ಮ ಸಿದ್ದರಾಮಯ್ಯನವರು ಕೊಡ್ತಾ ಇದ್ರು. ಏಳು ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ರು. ನಂತರ ಬಂದಂತ ಬಿಜೆಪಿ ಸರ್ಕಾರ ಅದನ್ನು ಐದು ಕೆಜಿಗೆ ಇಳಿಸಿ ಆ ಆ ಒಂದು ಯೋಜನೆಯನ್ನು ಕೂಡ ನಮ್ಮಲ್ಲಿ ಕೊಡುವಂತ ರೀತಿಯಲ್ಲಿ ಕೆಲಸ ಕಾರ್ಯ ಮಾಡಿದ್ರು. ಅದೇ ರೀತಿ ಎಲ್ಲಿ ಈ ಉಳಿದ ಗ್ಯಾರಂಟಿ ಯೋಜನೆಯನ್ನು ಕೂಡ ಮಾಡಿದ್ರು. ಇಂತಹ ಒಳ್ಳೆಯ ಕೆಲಸ ಮಾಡಿದಂತಹ ಸಿದ್ದರಾಮಯ್ಯ ಸರ್ಕಾರವನ್ನು ಬೆಂಬಲಿಸಬೇಕಾದ್ರು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ ಈಗ ನಮ್ಮ ಈ ಒಂದು ಆ ಪ್ರಚಾರ ಕಾರ್ಯಕ್ಕೆ ನಮ್ಮೆಲ್ಲರ ನಾಯಕರು, ಈ ಒಂದು ಬಂಟ್ವಾಳ ಕ್ಷೇತ್ರದ ಮಾಜಿ ಶಾಸಕರು, ನಮ್ಮ ಕರ್ನಾಟಕ ಸರ್ಕಾರದ ಘನ ಸರ್ಕಾರದ ಅರಣ್ಯ ಸಚಿವರಾಗಿ, ಈ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಈ ಭಾಗದಲ್ಲಿ ಅತ್ಯುತ್ತಮ ಕೆಲಸ ಮಾಡಿದಂತಹ ಈ ಕೊಲ್ನಾಡು ಗ್ರಾಮವನ್ನು ದತ್ತು ಸ್ವೀಕಾರ ಮಾಡಿ ಕೋಟಿಗಟ್ಟಲೆ ಅನುದಾನವನ್ನು ಕೊಟ್ಟು ಸಮಗ್ರ ಅಭಿವೃದ್ಧಿಯನ್ನು ಮಾಡಿದಂತಹ ನಮ್ಮೆಲ್ಲರ ನಾಯಕರಂತಹ ಶ್ರೀ ಬಿ ರಮಾನಾಥ ರೈಗಳು ಆಗಮಿಸಿದ್ದಾರೆ. ನಮ್ಮೆಲ್ಲ ಕಾರ್ಯಕರ್ತರು ಕೊಲ್ನಾಡು ಗ್ರಾಮದ ಜನತೆಯ ಪರವಾಗಿ ಅವರನ್ನು ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸ್ತಾ ಈ ಸಭೆಯನ್ನು ಅವರು ಉದ್ದೇಶಿಸಿ ಮಾತಾಡಬೇಕೆಂದು ನಾನು ವಿನಂತಿ ಮಾಡ್ತಾ ಇದ್ದೇನೆ. ಈ ಸಭೆಯನ್ನು ಉದ್ದೇಶಿಸಿ ಅದರ ಮೊದಲು ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯರು ಹಿರಿಯರಾದಂತಹ ಎಂ ಎಸ್ ಮೊಹಮ್ಮದ್ ರವರು ಮಾತಾಡಬೇಕೆಂದು ವಿನಂತಿ ಮಾಡ್ತಾ ಇದ್ದೇನೆ.
ಎಲ್ಲಂಜಿ ನಡಪಣಚಿನ ಚುನಾವಣೆದ ಪೂರ್ವಭಾವಿಯಾದ ಕೊಲ್ನಾಡು ಗ್ರಾಮದ ಒಂಜಿ ಭದ್ರವಾಯಿನ ಕಾಂಗ್ರೆಸ್ದ ಕೋಟೆಂದ ಪರಳಿ ಮೂಳು ಈಗ ಸಭೆಟ್ಟಿ ನಮ್ಮಟ್ಟು ಇಪ್ಪಣಂಚಿನ ನಮ್ಮ ಮಾತೆಲ್ಲ ಪ್ರೀತಿದ ನಾಯಕರೇ, ದಕ್ಷಿಣ ಕನ್ನಡ ಜಿಲ್ಲೆದ ಎಲ್ಲ ಜೊತೆ ಚುನಾವಣೆದ ಉಸ್ತುವಾರಿ ಸಂಪೂರ್ಣವಾದ ಜೊತೊಂದು ರಾತ್ರಿ ಬಗಲ ಕೆಲಸವಂತಂದು ಇಲ್ಲಿ ಪದ್ಮರಾಜ ಪೂಜಾರ್ಲೇನೆ ಪಾರ್ಲಿಮೆಂಟ್ ಮೆಂಬರ್ ಮನ್ಪುಣಂಚಿನ ಒಂದು ಎತ್ತ ಉದ್ದೇಶದ ಕೆಲಸವನ್ನು ರಮನಾಥ್ ಸನ್ಮಾನ್ಯ ಶ್ರೀ ರಮನಾಥ ರೈಕುಲೆ, ಎಂಗ್ಲ ಸುಭಾಷ್ ಚಂದ್ರ ಶೆಟ್ಟಿ, ಅಸ್ರಪುಳ್ಳರು, ಅಬ್ಬಾಸ್ ಅಲಿರು, ಐಡ ಸುರೇಶರಿ, ಅಂಚನೆ ವಲಯ ಕಾಂಗ್ರೆಸ್ ಅಧ್ಯಕ್ಷರು, ಕೊಲ್ನಾಡದ ಸಾರಥ್ಯದ ಮಾತಾಯನ ಪ್ರೀತಿದ ಕಾಂಗ್ರೆಸ್ ಕಾರ್ಯಕರ್ತ ಬಂಧುಲೆ. ಮುಪ್ಪತ್ತ ಮೂಜಿ ವರ್ಷಡು ಕಾಂಗ್ರೆಸ್ ಪಕ್ಷದ ಎಂ ಪಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ನಂಗೆ ಗೆಲ್ಪಾಯರಾತದೆ. ಮುಪ್ಪತ್ತ ಮೂಜಿ ವರ್ಷಡ್ಲ ಬಿಜೆಪಿದ ಪಾರ್ಲಿಮೆಂಟ್ ಮೆಂಬರ್ ನಕಲಿ ಈ ಈ ಒಂದು ಜಿಲ್ಲೆ ಆಯ್ಕೆ ಆಪಣಂಜಿ ಪರಿಸ್ಥಿತಿ ಬರ್ತದೆ. ನಮ್ಮ ಗಂಭೀರವಾದ ಆಲೋಚನೆ ಮನ್ಪಡು. ಮುಪ್ಪತ್ತ ಮೂಜಿ ವರ್ಷಡು ಬಿಜೆಪಿದ ಪಾರ್ಲಿಮೆಂಟ್ ಮೆಂಬರ್ ನಕಲು ವಾರಿತದ ಕೆಲಸ ಕಾರ್ಯ ಮಾಡ್ತಿರೋದು ಅನ್ಪಡ ಒಂದು ವಿಮರ್ಶೆ ಖಂಡಿತವಾದ ಮನ್ಪಡ ಅಗತ್ಯ ಉಂಟು. ಉವೇರಿತ ಜನಪರವಾಯಿನ ಕೆಲಸ ಕಾರ್ಯ ಮನ್ಪಂದೆ, ಕೇಂದ್ರ ಸರ್ಕಾರದ ಉವೇರಿತದ ಹೊಸ ರೀತಿಯ ಕಾರ್ಯಕ್ರಮವನ್ನು ಅನುಷ್ಠಾನ ಮನ್ಪಂದೆ, ಕೇವಲ ಜಾತಿ ಮತ ಧರ್ಮದ ಆಧಾರ ವ್ಯವಸ್ಥಿತವಾದ ಈ ಸಮಾಜ ದಕ್ಷಿಣ ಕನ್ನಡ ಜಿಲ್ಲೆಡೆ ಕೋಮುವಾದಿಗಳ ಜಿಲ್ಲೆ ಪ್ರತಿ ಪುದರ್ ಕೊಡ್ರಿಯರ ಕೊಡ್ತಾರೆ ವಿಮರ್ಶೆ ಎನ್ನ ಪ್ರೀತಿದ ಪಕ್ಷದ ಕಾರ್ಯಕರ್ತ ಖಂಡಿತವಾದ ನಿಖಲ್ ಮನ್ಪಡು. ನಮ್ಮ ಕೊಲ್ನಾಡು ಸಾರೆತ್ತರುಡು ತೂಪುಣಂಚಿನ ಮಾತಾ ಅಭಿವೃದ್ಧಿ ಕೆಲಸ ಕಾರ್ಯಪ್ಪು ಅಥವಾ ಪರ್ಪಣ ನೀರ್ದ ಕಾರ್ಯಕ್ಕೆ ಬೇಕು ಅಥವಾ ಬೇರೆ ಬೇರೆ ಶೈಕ್ಷಣಿಕ ಕ್ಷೇತ್ರ ಕೊರ್ಪಣ ಉವೇರಿತದ ಆ ವ್ಯವಸ್ಥೆ ರಿಪು ಆ ಸಂಪೂರ್ಣವಾದ ಮಂತಿತನ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷ ಸರ್ಕಾರ ಸನ್ಮಾನ ರಮನಾಥ ರೈಕರ ಮುಖಾಂತರ ತಂದೆ ಓ ಒಂಜಿ ಬಿಜೆಪಿದ ಪುರಿ ವಾರೀತಿದ ಕೆಲಸ ಕಾರ್ಯ ಈ ಗ್ರಾಮದ ಮಂತಿ ವಿಚಾರ ನಮ್ಮ ಕಾರ್ಯಕರ್ತರಿಗೆ ಮತದಾರರ ತುಂಬ ದೇವರ ಅವಶ್ಯಕತೆ ಉಂಟು. ಇದು ವಿಶೇಷವಾದ ಈ ಕರಿನ ನಮ್ಮ ರಾಜ್ಯ ಸರ್ಕಾರದ ಚುನಾವಣೆ ಸಂದರ್ಭ ನಮ್ಮ ಸರ್ಕಾರ ನಮ್ಮ ಪಕ್ಷ ಕೊರನಂಚಿನ ಐನು ಗ್ಯಾರಂಟಿ ಸರಿಯಾದ ಅನುಷ್ಠಾನ ಮಂತದೆ. ಇನ್ನು ಎನ್ನ ಅಭಿಪ್ರಾಯ ಪ್ರಕಾರ ದಕ್ಷಿಣ ಕನ್ನಡ ಜಿಲ್ಲೆ ರಾಜಕೀಯವಾದ ಬಿರುಗಾಳ ಬೀಸೊಂದು ಕಾಂಗ್ರೆಸ್ ಪರವಾದ ನೆನಪಡ ವಿಚಾರ ನಮ್ಮ ಖಂಡಿತವಾದ ಅರ್ಥ ಮಾಡ್ಕೊಳ್ಳೋ ಅವಶ್ಯಕತೆ ಉಂಟು. ನಮ್ಮ ಅಭ್ಯರ್ಥಿ ನಮ್ಮ ಅಭಿಮಾನ ಪರಡು ನಮ್ಮ ಹೆಮ್ಮೆ ಪಡೋಣ ಅಂಚಿನ ಒಂದು ಯೋಗ್ಯವಾದ ಸಮರ್ಥವಾದ ಅಭ್ಯರ್ಥಿ ಸನ್ಮಾನ್ಯ ಪದ್ಮರಾಜ ಪೂಜಾರ್ಲೇನೆ ಈ ಕಾಂಗ್ರೆಸ್ ಪಕ್ಷದ ನಮ್ಮ ಹೈಕಮಾಂಡ್ ಅಭ್ಯರ್ಥಿ ಅದಕ್ಕೊಬ್ಬರ ಅವಕಾಶ ಅದು. ಇಲ್ಲಿ ಒಂಜೇ ದೇವರಿ, ಒಂಜೇ ಜಾತಿ, ಒಂಜೇ ಧರ್ಮ, ಬ್ರಹ್ಮಶ್ರೀ ಗುರುನಾರಾಯಣ ಸ್ವಾಮಿಲ್ಲ ಆ ಒಂಜಿ ತತ್ವ ಸಂದೇಶನು ನೂದೆಗೆ ನೂದು ರಾಜಕೀಯ ಜೀವನ ಅಳವಡಿಸಂದು ಮಾತಾ ಜಾತಿ ಧರ್ಮದ ಮಾತ್ರ ಪ್ರೀತಿಸಾನ ಜಾತ್ಯಾತೀತವಾದ ಮಲ್ಲ ಪ್ರಬಲ ವ್ಯಕ್ತಿ ಅವು ಸನ್ಮಾನ್ಯ ಪದ್ಮರಾಜರ ನೆನಪುರ ವಿಚಾರ ಎಲ್ಲ ಪಕ್ಷದ ಕಾರ್ಯಕರ್ತರು ಮಾತ್ರ ಅರ್ಥ ಮಾಡೋಣ. ಇನಿ ಕುದ್ರೋಳಿದ ಗೋಕರ್ಣನಾಥ ದೇಶ ದೇವಸ್ಥಾನದ ಆಡಳಿತ ಟ್ರಸ್ಟ್ ಕೆಲಸ ಬಂದದ್ದು ಖಜಾಂಜಿ ಆದ ಧಾರ್ಮಿಕ ಕೆಲಸ ತೊಡಗಿಸೇನ ಸನ್ಮಾನ್ಯ ಪದ್ಮರಾಜರೇ. ಕರಿನ ಕೆಲವು ದಿನಕ್ಕೂ ಒಂಜಿ ಘೋಷಣೆ ಮಂತಿರಿ ಯಾನು ಬಾರಿ ಬಾರಿ ಹೆಚ್ಚ ಮೆಚ್ಚಿದಂತಿನ ಒಂಜಿ ಘೋಷಣೆ ಆಯ್ತ ಬಂದ ದಕ್ಷಿಣ ಕನ್ನಡ ಜಿಲ್ಲೆಡೆ ಗತ ಕಾಲದ ಆ ಒಂದು ಸೌಹಾರ್ದದ ಸಂದೇಶ ಸಂದಾ ಸೌಹಾರ್ದತ ಆ ಒಂದು ವ್ಯವಸ್ಥೆ ದಕ್ಷಿಣ ಕನ್ನಡ ಜಿಲ್ಲೆಡೆ ಪಿರಾಣ ಕೊಡದು ಕೊರಪೆ ಅನ್ಪಡ ಒಂಜಿ ಗತ ಗತ ಕಾಲದ ಸೌಹಾರ್ದದ ಗತ ವೈಭವನು ಪಿರೈ ಜಿಲ್ಲೆಡೆ ಕೊಂಡ್ರು ಬಂದ್ಪಡ ಘೋಷಣೆ ಸನ್ಮಾನ್ಯ ಪದ್ಮರಾಜರ ಮಂತಿರ ನಿಂತಿನ ನಂಕಿತ್ತ ಬೋಡ ನವ್ವಿ ನಂಗೆ ರಸ್ತೆ ಆವಡು, ನೀರಾವಡು, ಬೇತೆ ಬೇತೆ ಅಭಿವೃದ್ಧಿ ಕೆಲಸ ಕಾರ್ಯ ಆವಡು. ಐದ ಒಟ್ಟಿಗೆ ದಕ್ಷಿಣ ಕನ್ನಡ ಜಿಲ್ಲೆದ ಪ್ರಥಮ ಅವಶ್ಯಕತೆ ಸೌಹಾರ್ದತೆ, ಸೌಹಾರ್ದತೆ, ಸೌಹಾರ್ದತೆ. ಮಾತಾ ಜಾತಿ ಧರ್ಮದ ವರ್ಗದ ನಮ್ಮ ಮೊತ್ತೆ ಒಂಜಿ ಅಪ್ಪ ಬಾಲೆ ಲೆಕ್ಕ ಗತ ಕಾರಡು ಎಂಚಿನ ನಮ್ಮ ಒಟ್ಟಿಗೆ ಬದುಕೊಂಡಿತ್ತರ ಆ ರೀತಿದ ಒಂಜಿ ವ್ಯವಸ್ಥೆ ಬಿರ ಬರಡು. ಅವು ಬರಡು ನಾಂಡ ಕಾಂಗ್ರೆಸ್ ಪಕ್ಷ ಗೆಲ್ಪಡು, ಪದ್ಮರಾಜ ಪೂಜಾರ್ಲು ಗೆಲ್ಪಡು ನನ್ಪಡ ವಿಚಾರಣೆ ಈ ಸಂದರ್ಭಡು ಯಾನ ಪರ ಹೆಚ್ಚ ಮಾಡಪೆ ಸನ್ಮಾನ ರಮನಾಥರಿಗೆ ನಮ್ಮ ಒಟ್ಟುಗಳೇರಿ ಯಾನ ಹೆಚ್ಚ ಮಾತ್ರ ಪೋಂದೆ ಎಂಕ್ ವಿಶ್ವಾಸ ಉಂಡು, ಎಂಕ್ ಆತ್ಮವಿಶ್ವಾಸ ಉಂಡು. ಈ ಬಾಗುಡು ರಡ್ಡು ಸರ್ತಿ ಜಿಲ್ಲಾ ಪಂಚಾಯತ್ ಸದಸ್ಯದ ಅನುಭವ ಉಂಡು. ಏತ ವರ್ಷದ ಕಾಂಗ್ರೆಸ್ ಪಕ್ಷ ಸಂಘಟನೆ ತೊಡಗಿಸ ನಿಕ್ಲೊಟ್ಟಿಗಿದ್ದ ವ್ಯಕ್ತಿ ಆದ ಏನು ಅನ್ಪೆ ಕರಿನ ವಿಧಾನಸಭಾ ಚುನಾವಣೆ ಸಾವಿರದ ಮುನ್ನೂರ ಎಪ್ಪತ್ತೈದು ಓಟು ಈ ಒಂಜಿ ಕೊಲ್ನಾಡು ಗ್ರಾಮೀಣ ದಿಕ್ಕಲು ಹೆಚ್ಚಿನ ಓಟು ತೆಪ್ಪನ ಕೆಲಸ ಕಾರ್ಯ ಮಾಡ್ತಾರೆ. ಎಲ್ಲಂಜಿದ ಪಾರ್ಲಿಮೆಂಟ್ ಚುನಾವಣೆ ರಮನಾಥ್ ರೈಕುಲ ಕ್ಷೇತ್ರವನ್ನ ಬಂಟ್ವಾಳ ಕ್ಷೇತ್ರಡು ಅತಿ ಹೆಚ್ಚು ಕೊಲ್ನಾಡು ಗ್ರಾಮಡು ಸಾಲೆತ್ತೂರು ಗ್ರಾಮಡು ರಡ್ಡು ಸಾವಿರ ಹೆಚ್ಚು ಓಟು ತೆತ್ತು ಕೊರ್ಪಣ ಕೆಲಸ ಕಾರ್ಯ ದಿಕ್ಕಲು ಮಾತ್ರ ಬಂಟ್ಪಡ ಆತ್ಮವಿಶ್ವಾಸನ ಪಾತ್ರ ಪಡೆದು ಸನ್ಮಾನ ರಮನಾಥ್ ರೈಕುಲು ನಿಖಲ ಉದ್ದೇಶ ಪಾತ್ರ ಏನಂದ್ರು.
ಬಂಟ್ವಾಳದ ಎನ್ನ ವಿಧಾನಸಭಾ ಕ್ಷೇತ್ರದ ಬಾರಿ ಮಲ್ಲ ಒಂದು ಪಂಚಾಯತಿ ಕೊಲ್ನಾಡು ಗ್ರಾಮ ಪಂಚಾಯತ್. ಅತ್ಯಂತ ಹೆಚ್ಚು ಕಾಂಗ್ರೆಸ್ ಸದಸ್ಯರಿಪ್ಪನಂಚಿನ ಒಂದು ಪಂಚಾಯತ್ಲ ಕೊಲ್ನಾಡು ಗ್ರಾಮ ಪಂಚಾಯತ್. ಬಾರಿಯಾತ್ ಅಭಿವೃದ್ಧಿ ಕೆಲಸಲು ಬಹುಶಃ ಎಂಕ್ಲಿನ ಕಾಲುಡ್ಲ ಸುಮಾರು ಆತಂಡು ಪರ್ಪ ನೀರು ಆದಿಪ್ಪು ಅಭಿವೃದ್ಧಿ ಕೆಲಸ ಮಾತ ಆತಂಡು. ಇನಿ ನಮ್ಮ ಲೋಕಸಭಾ ಕ್ಷೇತ್ರದ ಚುನಾವಣೆ ದೃಷ್ಟಿಕೋನ ಪಾತ್ರದಿಂದಾಂಡ ಈ ಜಿಲ್ಲೆಡು ಧಾನ್ಯಾಂಡ್ಲ ಅಭಿವೃದ್ಧಿ ಆತಂದ ಅವು ನಮ್ಮ ಸಂಸತ್ ಸದಸ್ಯರನ್ನ ಕೊರತಿನ ಕೊಡುಗೆ. ಈ ಜಿಲ್ಲೆದ ಅನೇಕ ರಾಷ್ಟ್ರೀಯ ಹೆದ್ದಾರಿ ಆದಿಪ್ಪು, ರೈಲ್ವೆ ಲೈನ್ ಆದಿಪ್ಪು, ಎಂ ಆರ್ ಪಿ ಎಲ್ ಆದಿಪ್ಪು, ಎಂ ಸಿ ಎಫ್ ಆದಿಪ್ಪು, ಅತನ ಓ ಎನ್ ಜಿ ಸಿ ಆದಿಪ್ಪು, ಕುದುರೆಮುಖದ ಯೋಜನೆ ಆದಿಪ್ಪು, N I T K engineering college ಆದಿಪ್ಪು, ಇವೇ ಒಂಜಿ ಮಲ್ಲ ಮಲ್ಲ ಅಭಿವೃದ್ಧಿ ದೇಶಕ್ಕೂ ಸಂಬಂಧಪಟ್ಟಂತೆ ಅಭಿವೃದ್ಧಿಲು ಆದಿತ್ಯನ ಕಾಂಗ್ರೆಸ್ ಎಂ ಪಿ ನಕ್ಲೆ ಕಾರ್ಡ್ ಆತಂಚ ಕೆಲಸ ಪಣದು ಬಂದ್ರೆ ಹಿಂಗೆ ಸಂತೋಷ ಆಪುಂಡು. ಶ್ರೀನಿವಾಸ ಮಲ್ಯರು ಬಹುಶಃ ಜನಕುಲು ಆರ್ನ ಬಗ್ಗೆ ಮಲ್ಲ ಪಾತ್ರ ಪಾತ್ರ ಶ್ರೀನಿವಾಸ ಮಲ್ಯರು ಪಂಡಿತ್ ಜವಾಹರ್ಲಾಲ್ ನೆಹರು ಬಾರಿ ಮುಟ್ಟ ಇತ್ತು, ಆರ್ನ ಪಾರ್ಲಿಮೆಂಟರಿ ಕಾರ್ಯದರ್ಶಿ ಆದಿತ್ತು. ಈ ಜಿಲ್ಲೆದ ಸಮಗ್ರ ಅಭಿವೃದ್ಧಿ ಮಲ್ಪರ ಕಾರಣ ಅಂದ್ರೆ ಈ ಒಂದು ಜಿಲ್ಲೆದ ಅಭಿವೃದ್ಧಿ ಮಲ್ಲ ಕೊಡುಗೆ ಅವು ಶ್ರೀನಿವಾಸ ಮಲ್ಯರು ನಾವು ಏರಿನ ಮೂಲಕ ಬಂಡ ಪಂಡಿತ್ ಜವಾಹರ್ಲಾಲ್ ನೆಹರೂರರ ಕೊಡುಗೆ ಪನ್ಪುನ ಮಲ್ಲ ವಿಚಾರ ಪನ್ಪುನ ಪಾತ್ರನ್ನು ಕೂಡ ಯಾನಿ ಸಂದರ್ಭ ಅಂತ ಐದವರ ಇನಿ ಅನೇಕ ಜನ ಲೋಕಸಭಾ ಸದಸ್ಯರನ್ನ ಏನೇ ಬೆನಗಾಲ ಶಿವರಾಯರಿಂದ ಪತ್ತದು ಇನಿ ಶಂಕರ ಆಳ್ವರಿಪ್ಪು, ಕೆ ಕೆ ಶೆಟ್ಟರಿಪ್ಪು, ಜನಾರ್ದನ ಪೂಜಾರಿಪ್ಪು ಈ ಭಾಗಡು ಸಮಗ್ರ ಅಭಿವೃದ್ಧಿ ದಾಖಲೆ ಕಾರಣೀಭೂತರಾದಾಕ್ಲಿ. ಅಂಚನೆ ಟಿ ಎ ಪೈ ಆದಿಪ್ಪು, ರಂಗನಾಥ ಶೆಣೈ ಆದಿಪ್ಪು, ಅಂಚನೆ ಆಸ್ಕರ್ ಫೆರ್ನಾಂಡಿಸ್ ಆದಿಪ್ಪು ಅನೇಕ ಅಭಿವೃದ್ಧಿ ಕೆಲಸ ನಮ್ಮ ಜಿಲ್ಲೆ ಆತದೆ. ಭೂ ಸಾರಿಗೆ ಮಂತ್ರಿ ಆದ ಆಸ್ಕರ್ ಫೆರ್ನಾಂಡಿಸ್ ಇನಿ ಹೂ ಮಾತ ರಸ್ತೆ ರಾಷ್ಟ್ರ ಹೆದ್ದಾರಿ ಪ್ರಾಧಿಕಾರದ ಕೆಲಸ ಅರ್ಧ ಆವೊಂದುಂಡತ್ತ ಎಂಕಿಲ್ ಮಲ್ತ ಮನ್ಪೆ ಐನು ಮಂಜೂರಾತಿ ಮಲ್ತನಾರೆ ಆಸ್ಕರ್ ಫೆರ್ನಾಂಡಿಸ್ ಪನ್ಪ ಪಾತ್ರನೇ ಅನ್ಪಂಡ್ರೆ ಸಂತೋಷ ಪಡಪೆ. ಅಂಚಾದಿಪ್ಪನಾಗ ಪ್ರತಿಯೊಂಜಿ ಬ್ಯಾಂಕ್ದ ಮಂತ್ರಿ ಆದ ಬಹುಶಃ ಜನಾರ್ದನ ಪೂಜಾರ್ಲ ಬಡವರ್ನ ಬಾಕಿಲಿಗೆ ಬ್ಯಾಂಕಿನ ಕೂಡ ಏನ ಕೀರ್ತಿ ಜನಾರ್ದನ ಪೂಜೆ ಸಣ್ಣ ಪನ್ಪ ಪಾತ್ರನು ಕೂಡ ಈ ಸಂದರ್ಭ ಅನ್ನೋದು. ನಮ್ಮ ಇನ್ನೇ ಒರಿ ಜವಾನಿಗೆ ಇನ್ನು ಓಟುಗೊಂದು ಅವಕಾಶ ಕಾಂಗ್ರೆಸ್ ಪಕ್ಷ ಕೊಲ್ತದೆ. ಗೋಕರ್ಣನಾಥ ದೇವಸ್ಥಾನದ ಕೋಶಾಧಿಕಾರಿ ಆದಿತ್ತು. ಜನಪರವಾದ ಯೋಚನೆ ಮಲ್ತೊಂದು ಒಂದು ಟ್ರಸ್ಟಿನ ಮೂಲಕ ಜನಕುಲಿ ಬೂಡು ಬೋಡಾಯನ ಸೌಕರ್ಯ ಕೊರ್ಪುನಂಚಿ ಕೆಲಸ ಮಲ್ತೊಂದು ಬತ್ತನಂಚಿನ ಪದ್ಮರಾಜ ಆರ್ ಪೂಜಾರ್ಲು ಬಹುಶಃ ಒಂಜಿ ಎಡ್ಲ ಮಲ್ಲ ವಕೀಲ ಮಾತಾ ಭಾಷೆಯ ಪಾತ್ರ ಪಾತ್ರ ಸಾಧ್ಯತೆ ಇಪ್ಪುನ ಒಂಜಿ ವ್ಯಕ್ತಿ ಆದ ಏನು ಕೆಲಸ ಮಲ್ತೊಂದು. ಇನಿ ನಳಿನ್ ಕಟೀಲ್ ಮೂಜಿ ಹದಿನೈದು ವರ್ಷ ಈ ಭಾಗದ ಲೋಕಸಭಾ ಸದಸ್ಯರಾದ ಈ ಭಾಗಡು ಅಖಿಲ ಮಾತ್ರ ಕೊಡುಗೆ ಇಂಚಿನ ಪನ್ನಡಾಪುಂಡು. ಬಹುಶಃ ಮಾತ ಕೊಡುಗೆಲ್ಲ ಈ ಭಾಗಡಾದ್ರೆ ಕಾಂಗ್ರೆಸ್ ಪಕ್ಷ ಕೊಡುನಂಚಿನ ಕೊಡುಗೆ ಬಣ್ಣ ಪಾತ್ರ ಪಾತ್ರರಂದು ಇತ್ತೆ ಪದ್ಮರಾಜ ಆರ್ ಪೂಜಾರ್ಲೆ ನಮ್ಮ ಈ ಕಲಕ್ಕು ಬೈದರು ನಿಖಲೆ ಮಾತ ವಂದಿಸುವ ನನ್ನ ಪಾತ್ರ ಮುಕ್ತಾಯ ಮಾಡ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಸಾವಿರದ ಇರುವತ್ನಾಲ್ಕರ ಲೋಕಸಭಾ ಚುನಾವಣೆ ನೆತ್ತ ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಭೆ ಇನಿ ಸಾಲೆತ್ತೂರು ನೆಟ್ಟ ನಮ್ಮ ಮಾತೆಲ್ಲ ಸೇರಿದ. ಇನಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಚಾರ ಸಮಿತಿಯ ಅಧ್ಯಕ್ಷರು ಅಂಚಿನ ರಾಜ್ಯದ ಮಾಜಿ ಸಚಿವರಾಯಿನಂಚಿನ ಜನಪ್ರಿಯ ನಾಯಕರಾಯಿನಂಚಿನ ರಮಾನಾಥ್ ರೈ ಸರಿತನಿಗಳ ತುಂಬು ಪಾತಿರ್ತಾರೆ. ಪಕ್ಷದ ಪೂರ ಹಿರಿಯ ಕಿರಿಯ ನಾಯಕರ್ನಗಳು ನಾಯಕಿಯರ್ನಗಳು ಪೂರ ಉಳ್ಳಾರೆ, ಪಕ್ಷದ ಕಾರ್ಯಕರ್ತರ್ನಗಳು ಉಳ್ಳಾರೆ. ಚುನಾವಣೆಗೆ ನಿಗುರಿತ ಕಾಂಗ್ರೆಸ್ ಪಕ್ಷದ ಪರವಾದ ಇಲ್ಲಿಲ್ಲಿಗೆ ಪೋತಾರೆ, ಬೇಲೆಯನ್ನು ಮಲ್ತದಾರೆ. ನನನಾತ್ ಬೇಲೆ ಮಲ್ಪನ ಅಗತ್ಯ ಉಂಡು, ಅವ ನಿಗುಲು ಮಲ್ಪೋರು ಪನ್ಪುನ ಧೈರ್ಯ ಇಂಕೊಂಡು ಅಂಚೊಪ್ಪುನಾಗ ಇನಿ ಕಾಂಗ್ರೆಸ್ ಪಕ್ಷ ನಿಗಲೆ ಪೂರ್ವ ಖುಷಿತ ಸುದ್ದಿ ದಾದಾಂದಿಕೆಂಡ ಮುಪ್ಪತ್ತ ಮೂಜಿ ವರ್ಷದ ಬೊಕ್ಕ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷ ಈ ಸರ್ತಿ ಸೋಲದ ಸರಪಣಿದ ಪಿದೈ ಬರ್ತದೆ, ವಿಜಯ ಸಾಧಿಸುವನಟ್ಟೆ ಒವ್ವೇ ಒಂಜಿ ಸಂಶಯ ಇಜ್ಜಿ ಪನ್ಪನಂಚಿನ ಪಾತ್ರ. ಖಂಡಿತವಾದ್ಲ ಕಾಂಗ್ರೆಸ್ ಪಕ್ಷ ಇನಿ ಬೇತೆ ಮುಪ್ಪತ್ಮೂಜಿ ವರ್ಷ ನಮ್ಮ ಅಧಿಕಾರದ ವಂಚಿತರಾದ ಪರ್ಯಾವು ಅಂಡ ಕಾಂಗ್ರೆಸ್ ಪಕ್ಷ ಬೇಲೆ ಮಲ್ಪಂದೆ ನಮ್ಮ ಪಿದೈ ಕುಲ್ದಿನತ್ತೆ ಏರೆಲ್ಲ ದ್ವೇಷನ ನಮ್ಮ ಪಸರಿಸುವ ಒಂದು ನಮ್ಮ ಈ ಒಂದು ಚುನಾವಣೆಯನ್ನು ನಮ್ಮ ಸೋತದ ಅತ್ತೆ.
ನಮ್ಮ ಸೋತದಿನಿ ದಾಯ ಎಂಚ ಅಂದ್ಕೇಂಡ ನಮ್ಮ ಸೋತಿನತ್ತೆ ನಮ್ಮ ಅಭಿವೃದ್ಧಿ ಎಪಲ ಸೋಪರ ಇಜ್ಜೆ, ನಮ್ಮ ಕ್ಯಾಂಡಿಡೇಟ್ ನಗುಲ ಎಪಲ ಸೋಪರ ಇಜ್ಜಾಂಡೆ. ಇನಿ ದ್ವೇಷನ ಪಟ್ಟೊಂದು ಈ ಸಮಾಜಡು ಜಾತಿ ಧರ್ಮದ ನಡುಟು ವೈಷಮ್ಯನ ಪುಟ್ಟದೆ ಈ ಒಂಜಿ ಅಪಪ್ರಚಾರ ಮಲ್ತೊಂದು ಅಧಿಕಾರಕ್ಕೆ ಬತ್ತಿನಂಚಿನ ಬಿಜೆಪಿ ಇನಿ ಮುಪ್ಪತ್ತ ಮೂಜಿ ವರ್ಷದ ನಿಗಲ ಸಾಧನೆ ದಾದ ಅಂದ್ಕೇಂಡ ಅಗಡ ಉತ್ತರ ಇಜ್ಜಿ. ಅಗಲ ಸಾಧನೆ ಎಂಚಿನ ಪಂಡ ಈ ಮುಪ್ಪತ್ತ ಮೂಜಿ ವರ್ಷಡು ಮೊಗಲು ನಮ್ಮ ಒಂಜಿ ತುಳುನಾಡ್ದ ಒಂಜಿ ವೈಭವ ದಾದ ಇತ್ತಂದ್ರೆ ಸಾಮರಸ್ಯದ ಗತ ವೈಭವ ಪೆಟ್ಟು ಕೊರ್ಪುನಂಚಿನ ಈ ಸಮಾಜಡು ಆರ್ಥಿಕವಾದ ಹಿಂದುಳಿದ ಒಂಜಿ ವರ್ಗದ ಜನ ಜವನರ ನಗಲೇನೆ ಸಂವಿಧಾನ ಬಾಹಿರ ಕೆಲ್ಸಕ್ಕೂ ಪ್ರಚೋದನೆ ಮಲ್ತದೆ. ಒಂಜಿ ಅಗಲು ಪೆಟ್ಟು ಮಲ್ತೊಂದು ಜೈಲಿಗೆ ಸೇರ್ಲೆಕ್ಕ, ಈಜಿಂದ ಕೋರ್ಟ್ಗೆ ಲೆಪ್ಪಲೆಕ್ಕ, ಈಜಿಂದ ಪೆಟ್ಟು ತಿಂದದ ಆಸ್ಪತ್ರೆ ಜೆಪ್ಪು ಲೆಕ್ಕ, ಈಜಿಂದ ಕೊಲೆಗೀಡಾದೆ ಅವ ಒಂಜಾತ್ ಇಲ್ಲನೆ ಅನಾಥ ಮಲ್ತಿನನೆ ಬಿಜೆಪಿ ಪಕ್ಷದ ಸಾಧನೆ. ಒಂದು ನಂಕ ಮಾತ್ರೆಗಳ ತೆರಿಯೋಡು. ಇನಿ ಗೊತ್ತಾತನ ಜನಕ್ಲೆಗ್ ಇನಿ ಮತದಾರರು ಪ್ರಬುದ್ಧರಾತೇರು. ಮಕ್ಳಿಗೆ ಒಂದೆಡ್ದು ಹೊರ ಪಿದೈ ಬತ್ತಂಡ ಯಾವ ಒಂದು ಪನ್ಪುನಂಚಿನ ಒಂಜಿ ನಮ್ಮನ್ನ ಕಾತೊಂದಿತ್ತೇರೆ. ಖಂಡಿತವಾದ್ಲ ಈ ಸರ್ತಿ ಅಗಲ ಒಲವು ನಮ್ಮಂಚು ಉಂಡು. ನಮ್ಮೈತೆ ಪೂರ ಬೇತೆ ಬೇತೆ ಕೊಟ್ಟು ಪೋದು ಬನ್ನಕ ಜನಕ್ಕೆಲ್ಲ ಪ್ರೀತಿ ವಿಶ್ವಾಸ ತುನಗ ನಂಕ ಗೊತ್ತಾಪುಂಡು. ಇನಿ ದಕ್ಷಿಣ ಕನ್ನಡ ನಮ್ಮ ಕಾಂಗ್ರೆಸ್ ತಗಲು ನಿಕಲು ಕಾರ್ಯಕರ್ತರು ಬಾರಿ ಪೊರ್ಲುಡು ನಿಕಲು ಇಲ್ಲಡೆ ಪೋತ ನಮ್ಮ ಶಿರುಳು ದಿಂಚಿ ಮೀಟಿಂಗ್ ಪಣಂದುಲ್ಲ. ನಮ್ಮ ದ್ವೇಷನ ಒಂದ್ ಮಲ್ತು ನಮ್ಮ ಪೋಪುನತ್ತೆ ಈ ಚುನಾವಣೆ ಪನ್ಪುನ ಒಂಜಿ ಪ್ರಜಾಪ್ರಭುತ್ವದ ಪರ್ವ ಅವೇನು ಪೊರ್ಲುಡು ಸಂಭ್ರಮಿಸೋದು ತೆಲ್ತೊಂದು ಪ್ರತಿ ಇಲ್ಲಿಲ್ಲಡೆ ಪೋದು ನಮ್ಮ ಕಾಂಗ್ರೆಸ್ ಪಕ್ಷದ ಸಾಧನೆಯನ್ನು ಪಂಡದೆ ನಮ್ಮ ಮತಕ್ಕೆ ನಂಚಿನ ಬೆಲೆ ನಮ್ಮ ಇನಿ ಮಲ್ತೊಂದುಲ್ಲ. ನಂಗೆ ಹೆಮ್ಮೆಡು ಪನ್ನಡಿ ಕಾಂಗ್ರೆಸ್ ಪಕ್ಷ ಈ ದೇಶ ಇಂಚ ಕಟ್ಟಣ ದೇಶಕ್ಕೆ ಬೋಡದ್ದು ದಾದಾಪುರ ತ್ಯಾಗలను ಮಲ್ತಂಡು ಕರೆ ದುಂಬುದ ವಿಚಾರ ಆಗ್ತಿಲ್ಲ ಮರಳಿದ ವಿಚಾರ ಪನ್ಪುಂಡ ಕರಿನ ಸರ್ತಿ ವಿಧಾನಸಭಾ ಚುನಾವಣೆ ದುಂಬು ಕಾಂಗ್ರೆಸ್ ಕೊರ್ನೆಂಚಿನ ಐನು ಗ್ಯಾರಂಟಿ ಒಂದೇನು ಬೋಗಸ್ ಒಂದು ಪಂಡೇರು, ಒಂದೇನು ಸರ್ಕಾರ ದಿವಾಳಿ ಆಪುಂಡು ಪಂಡೇರು, ಅವೇನು ಕಸದ ಬುಟ್ಟಿಗೆ ದಕ್ಕಲೇ ಪಂಡೇರು. ಇನಿ ದಕ್ಕದಗಲು ಅವೇನು ಪೋದು ಕೂಡ ಪೆಜ್ಜಿದ ನಾಡಂದು ಇನಿ ಆವೆತ್ತ ಫಲಾನುಭವನ ಪಡೆದು ಇನಿ ಕಾಂಗ್ರೆಸ್ ಪಕ್ಷಕ್ಕಾಗಲು ಓಟು ಪಾಡ್ರೆ ಸಿದ್ಧರಾತಿನಂಚಿಲ್ಲ ನಂಗೆ ಗೊತ್ತುಂಡು. ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆಯುವ ಪಕ್ಷ. ಏಪಲ ಬಡವರ್ನ ಪರವಾದ ಬಡವರ್ನ ಬಂಗದಾದ ಉಂಡು ಒಂದೇನು ತೀ ಒಂದಿನ ತೆರಿಯೊಂದು ಆ ಭರವಸೆಯನ್ನು ಕೊಡ್ದು ಅವನ ಅನುಷ್ಠಾನ ಮಲ್ಪುನಂಚಿನ ಪಕ್ಷ ಇತ್ತು ನಾವು ಕಾಂಗ್ರೆಸ್ ಪಕ್ಷ. ಈ ಸರ್ತಿನಂತೆ ಕೇಂದ್ರದ ಚುನಾವಣೆ ಕಾಂಗ್ರೆಸ್ ಪಕ್ಷ ಬತ್ತಂಡ ಪ್ರತಿ ಒಂಜಿ ಆರ್ಥಿಕವಾದ ಹಿಂದುಳಿದ ವರ್ಗಕ್ಕೂ ಸೇರಿನಂಚಿನ ಒಂಜಿ ಕುಟುಂಬಕ್ಕೂ ಒಂಜಿ ಲಕ್ಷ ರೂಪಾಯಿ ಒಂಜಿ ಗೃಹಿಣಿ ಕೊರ್ಪುನಂಚಿನ ಅವಡೆ ಅಥವಾ ಇನಿ ಕೃಷಿಕರ ಪರಿಸ್ಥಿತಿ ಎಂಚ ಉಂಡು ನಂಗೆ ಮಾತೆಲ್ಲ ಗೊತ್ತುಂಡು. ಈ ಕೃಷಿ ಲೋನ್ ಮನ್ನಾ ಮಲ್ಪುನ ಅವಡೆ ಅಥವಾ ಕಾಂಗ್ರೆಸ್ ಪಕ್ಷದ ಮುಖ್ಯ ಧ್ಯೇಯ ಎಂಚಿನ ಪಂಡ ಈ ಒಂಜಿ ದೇಶಡು ಪೂರ್ಣವಾದ ಸಾಕ್ಷರತೆ ಬರಡು, ವಿದ್ಯೆಗೆ ಸಂಪೂರ್ಣ ಸಹಾಯ ಮಲ್ಪೊಡು ಪನ್ಪುನ ವಿಚಾರಡು ಇನಿ ಎಜುಕೇಶನ್ ಲೋನ್ ದೆತ್ತಂದೆ ದೆತ್ತೊಂದಿನಗ್ಲೇನೆ ಆ ಲೋನ್ ಮನ್ನಾ ಮಲ್ಪುನಂಚಿನ ಯೋಜನೆಯಲ್ಲಿ ಬೇತೆ ಬೇತೆ ಗ್ಯಾರಂಟಿ ಕಾಂಗ್ರೆಸ್ ಪಕ್ಷ ಕೊಂಡು ಅಂಡ ಇನಿ ನಿಗುಲು ಪೋನಾಗ ಅಕುಲು ಏರ್ಲ ಇನಿ ನಿಗ್ಲೇನ ಕಾತುಂತದ ಗ್ಯಾರಂಟಿ ಕಾರ್ಡ್ ಕೇನುವೇರು ಪೋಯ್ ಸತಿ ಅವನ ಕಸದ ಬುಟ್ಟಿಗೆ ಮಾಡ್ರೆ ಬಂತೇರೆ ಇನಿ ಕಾತುಂತದ ಅಕುಲು ಗ್ಯಾರಂಟಿ ಕಾರ್ಡ್ ಅಂತ ಬೇರೆ ಅಂಚಾದೆ ನಿಗುಲು ಅಕುಲು ಪೋಯ್ ಸತಿ ಬಿಜೆಪಿ ಇತ್ತೇರೆ ನಮ್ಮ ಅಡಗಾಯ ಪೋಡೊಂದು ಪನ್ಪುನ ಬಂಚಿನ ಒಂದು ಬೊಡ್ಚಿ ನನ್ನ ಒರ್ಮ ದಿನೊಟ್ಟು ಪ್ರತಿ ಒಂಜಿ ಇಲ್ಲು ಇಲ್ಲಿಗೆ ಪೋದು ನಮ್ಮ ಗ್ಯಾರಂಟಿ ಕಾರ್ಡ್ನ ಮುಟ್ಟವನಂಚಿನ ಯೋಜನೆ ನಮ್ಮ ಮಲ್ಪೊಡು. ನಮ್ಮ ಗೆಂದದ ಆತಂದೆ ಗೆಂದದಾತನ ಪಂಡ ನಮ್ಮ ಕಂಕಣ ಜಪ್ಪರ ಇಜ್ಜಿ ದಾಯಕ್ ಪಂಡ ಬಿಜೆಪಿ ದಗಲ್ನ ಆ ಒಂಜಿ ತಂತ್ರಲು ಪೂರ ಉಂಡು ಮೊಗಲು ಇದೇ ಮುಟ್ಟ ಊಟ ಚುನಾವಣೆ ಗೆಂದದ ಬತ್ತಿಲ್ಲ ಒವೇ ಒಂಜಿ ಅಭಿವೃದ್ಧಿದ ವಿಚಾರನು ಪಾತೆರ್ದತ್ತೆ ಮೊಗಲು ಮಲ್ತೊಂದು ಬರ್ತೀನಿ ಅಪಪ್ರಚಾರಡು ಒಂಜಿ ಅಧರ್ಮಡು ಈ ಒಂಜಿ ಉಂದೆನ್ ಅವುಗಳು ಚುನಾವಣೆ ಗೆಂದೊಂದಿತ್ತಿನಂಚಿನ ಈ ಸರ್ತಿದೆಲ್ಲ ಸೋಲುದ ಒಂಜಿ ಭೀತಿ ಅಗಲಿಗೆ ಎಂಚ ಕಾಡೊಂದುಂಡು ಪಂಡ ಇತ್ತೆ ಅಪಪ್ರಚಾರನ ಪೂರ ಶುರು ಮಲ್ತಾರೆ. ಇತ್ತೆ ಒರಿ ಎಂಡ ಬರಿಟಿ ಕೇಂಡೇರು ರಾತ್ತಗಳು ವಾಟ್ಸಪ್ ಪೂರ ಈರು ಮೂಲ್ತಾರ ಅತ್ತಿಗೆ ಈರು ಪೂಜಾರಿ ಅತ್ತಿಗೆ ಈರು ಎಂಚಿನ ಗೌಡರಿಗೆ ಎಂಚಿನ ಪೂರ ಪಂಡೇರಿಂದು ಅವು ಎಂಚಿನ ಪಂಡೇರಿಂದು ನಮ್ಮ ಸರ್ಟಿಫಿಕೇಟ್ ಪೂರ ಉಲ್ಲ ಅವೆನ ತೂನಗಾಗ್ಲಿಕ್ಕೆ ಗೊತ್ತಾಪುಂಡು ಬೊಕ್ಕ ಅಂಚಾದೆ ನಿಗುಲು ಒವ್ವೇ ರೀತಿಯ ಅಪಪ್ರಚಾರಕ್ಕೂ ನಿಗುಲು ಎಲ್ಲ ತಲೆಬೆಚ್ಚ ಮಾಡ್ತನ್ನ ಅಗತ್ಯ ಇಜ್ಜಿ. ಐಕ್ ಸೂಕ್ತ ಉತ್ತರನು ವಾ ಸಮಯ ಕೊರಡು ಅಪಗ ಏನು ಕೊರ್ಪೆ ಅಂಚಾದೆ ನಿಗುಲು ಇನಿ ವಾ ಅಪಪ್ರಚಾರಗಳ ಕಿವಿಗೊಡಪನ ಅಗತ್ಯ ಇಜ್ಜಿ. ನಿಗುಲು ಧೈರ್ಯಡು ಇನಿ ಪದ್ಮರಾಜ್ನ ಬಗ್ಗೆ ನಿಗುಲು ದಾದಾಳ ಅಪಪ್ರಚಾರಗಳು ಬತ್ತಂಡ ಪದ್ಮರಾಜ್ ಇನಿ ಮುಟ ನಿಗುಲು ಏರ್ಲ ತರ ತಕ್ಕವರ ಅಂಚಿನ ಬೇಲೆಯನ್ನು ಮಲ್ತಿಜ್ಜೆ ದುಂಬಗುಲು ಏಪಲ ಮಲ್ಪುಜಿ ಪದ್ಮರಾಜ್ ನಮ್ಮ ನಗಲು ತರ ತೆರ್ತದ ಅಂಚಿನ ಬೇಲೆಯನ್ನು ಮಲ್ಪು ಎಂದು ಪಣಂದು ನಾನು ಒರಿನಿ ಚುನಾವಣೆಗೆ ಖಾಲಿ ಒರ್ಮ ದಿನ ಒರ್ಮ ದಿನ ಇಜ್ಜಿ ಎಡ್ಮ ದಿನ ಎಡ್ಮ ದಿನ ಉಂಡು ಜೋ ಮಾತ್ರೆಲ್ಲ ನಿದ್ರೆ ಆಚರಿದ ಎಡ್ಮ ಗಂಟೆ ಬೋರ್ಡ್ಗೆ ಅಂಡ ಎಂಕುಲು ಚೆಪ್ಪನಿತೆ ಒಂಜಿ ಗಂಟೆಲ ಬಂಗೋಡು ಇತ್ತೆ ಒಲ ಒಣಸ್ ಮಾಡ್ತಾನೆ ಐದು ನಿಮಿಷ ಅಲ್ಪನೆ ಜತ್ತೆ ಅನ್ನ ಅಂಚಾದೆ ನಿಗಲೆ ದಾದ ಕೈ ಮುಗಿದು ಕೇನು ಪಂಡೆ ನನ್ನ ಒರಿನೇ ಎಡ್ಮ ದಿನೊಟ್ಟು ನಿಗಲು ಒಂಜಿ ನಾಲ್ಕು ಗಂಟೆ ಜತ್ತಂಡ ಯಾವ ಇರುವ ಗಂಟೆ ಈ ಪಕ್ಷದ ಒಂಜಿ ಗೆಲುವುದ ಒಂಜಿ ನಮ್ಮ ಒಂಜಿ ಟ್ರೆಂಡ್ ಲಕ್ಕದ ಒಂದಿನ ಒರಿಪವನಂಚಿನ ಶಕ್ತಿ ನಂಗೆ ಬೋರ್ಡು. ಅಂಚಾದೆ ಇನಿ ಬಿಜೆಪಿ ದಕಲು ಸೋಲುದ ಭೀತಿಗೆ ಬೋರ್ಡ್ ಅದು ಬೇತೆ ಬೇತೆ ಪ್ರಚಾರ ಮಲ್ತು ಅಪಪ್ರಚಾರ ಮಲ್ತೊಂದುಲ್ಲೇರೆ. ಐತ ಒಟ್ಟುಗು ಕೋಡೆ ಬತ್ತಿನ ಲೇಟೆಸ್ಟ್ ನ್ಯೂಸ್ ಅಗಲ ಕ್ಯಾಂಪದ ಪ್ರಕಾರ ಇನಿ ಅಗಲು ಎಲ್ಪ ಸಾವಿರ ಓಟ್ ಹಿಡ್ದು ಪಿರ ಉಲ್ಲೇರು ಅಗಲ ಲೆಕ್ಕ ದುಮ್ಮು ನಾಲ್ಕು ಲಕ್ಷ ಓಟ್ ಹಿಡ್ದು ದುಮ್ಮಿತ್ತೇರೆ ಇತ್ತ ಎಲ್ಪ ಸಾವಿರ ಓಟ್ ಹಿಡ್ದು ಪಿರ ಉಲ್ಲೇರಿಗೆ ಅಂಡ ಅವೆಲ್ಲ ಸರಿ ಮಲ್ಪುನಂಚಿನ ಬತ್ತಲಿಗೆ ಅಗ್ಲಡ ಉಂಡು ಅಸ್ತ್ರ ಅಗಲಡ ಉಂಡು ಪಣ್ಣೊಂದುಲ್ಲೇರು. ಅವು ದಾದ ಪಂಡ ಪ್ರತಿ ಒಂಜಿ ಇಲ್ಲಿ ಇಲ್ಲಾಗ ಪೋದು ಜೋಳಿಗೆ ಪತ್ತೊಂದು ಪೋದು ಐಟ್ ಪುನಃ ಗ್ರಂಥಾಲಯ ತೆತ್ತದ ಐತ ಮಿತ್ತು ಆಣೆ ಪ್ರಮಾಣ ಮಲ್ಪುನಂಚಿನ ಅಥವಾ ಅಕ್ಕನಗಲ್ಲ ಅಮ್ಮನಗಲ್ಲ ಕರಿಮಣಿಯನ್ನು ಮುಟ್ಟದೆ ಅಗಲ ಪ್ರಮಾಣ ಮಲ್ಪುನಂಚಿನ ಬೇಲೆಗೆ ಈ ಬಿಜೆಪಿ ಪಕ್ಷದಗಳು ಜತ್ತೊಂದುಲ್ಲೇರೆ. ಇವುಗಳು ಮಾತೆಲ್ಲ ಜಾಗೃತರಾವಡು. ಅವತ್ತೊಂದು ಬೇತೆ ಬೇತೆ ವಿಚಾರಡು ನಮ್ಮನ್ನ ಪ್ರಚೋದನೆ ಮಲ್ತದೆ ಗಲಾಟೆ ಮಲ್ಪವನಂಚಿನ ಇಂಚಿನ ಸನ್ನಿವೇಶಗಳ ಅಗಲು ಎಪಲ ಪಿರಜಾರ್ನಗುಲತ್ತೆ ಇನಿ ಕುಡ್ಲಡ ಐತ ಒಂಜಿ ಎಲ್ಲಿಯ ಪ್ರಯತ್ನ ಆತಂಡೆ. ಅಂಚಾದೆ ನಿಗುಲು ಸಂಯಮನು ಕಳೆವಂಡ್ರೆ ಬಲ್ಲಿ ನಮ್ಮ ತೆಲ್ತೊಂದೇ ಈ ಚುನಾವಣೆನ ನ್ಯಾಯ ನೀತಿ ಧರ್ಮದ ಪ್ರಕಾರ ನಮ್ಮ ಎದುರಿಸುವಾಗ ನೆಟ್ಟನ್ ಜಯ ನಾವು ಖಂಡಿತವಾದ್ಲ ನಮ್ಮ ಉಂಡು ಈ ಸರ್ತಿ. ಅಂಚಾದ ನಿಗಲ ಮಾತನ್ನ ಅಮೂಲ್ಯವಾದ ಮಾತನ್ನು ಕಾಂಗ್ರೆಸ್ ಪಕ್ಷಕ್ಕೂ ಪಾಡ್ಲಕ್ಕ ನಿಗುಲು ಪಾಡ್ ನಿಗುಲು ಪಾಡುವರೆ ಬೇತೆಗಳೆಲ್ಲ ಪಾಡ್ಪದೆ. ನಮ್ಮ ದೇಶ ಎಡ್ಡೆ ಆವಡುಂದಂಡ ಶುರುಕು ದೇಶಡುಪ್ಪುನ ಪ್ರತಿ ಊರಿನ ಇಲ್ಲಲ ಎಡ್ಡೆ ಆವಡು, ಅಪಗ ದೇಶ ಎಡ್ಡೆ ಆಪುಂಡು. ಇನಿ ನಮ್ಮ ಇಲ್ಲನ ಕಟ್ ನಮ್ಮ ಇಲ್ಲನ ಸರಿ ತುಯ್ಜಿಂದಂಡ ನಮ್ಮ ಯಾನ ದೇಶನ ಕಟ್ಟುವೆ ಪಂಡ ಅವು ಸಾಧ್ಯ ಇಜ್ಜಿ. ಶುರುಕು ನಮ್ಮ ಇಲ್ಲನ ಎಡ್ಡೆ ಮಲ್ಪುನಂಚಿನ ಬೇಲೆ ನೆಕ್ಕ ಕಾಂಗ್ರೆಸ್ ಪಕ್ಷ ಸಹಾಯ ಮಲ್ಪುನಂಚಿನ. ಇನ್ನು ಗ್ಯಾರಂಟಿ ಒಂಜಿ ಇಲ್ಲಾಗೆ ಐನೂರು ಏಳು ಸಾವಿರ ರೂಪಾಯಿ ಮುಟ್ಟ ತಿಕ್ಕೊಂದುಂಡು ಪಂಡ ಆ ಗ್ರೈನಿಗೆ ಒಂಜಿ ಶಕ್ತಿ ತಿಕ್ಕದುಂಡು. ಆ ಇಲ್ಲಲ್ಲ ಇಲ್ಲನ್ನ ಒಂಜಿ ನಿಭಾಯಿಸೋಣಂಚಿನ ಒಂಜಿ ಶಕ್ತಿ ಒಂದು ಕಾಂಗ್ರೆಸ್ ಪಕ್ಷ ಕೊಡ್ತುಂಡು. ಇಲ್ಲದ ಸಂಬಂಧಲು ಅನ್ಯೋನ್ಯ ಆವೊಂದುಂಡು. ಒಂದು ಕಾಂಗ್ರೆಸ್ ಪಕ್ಷದ ಧ್ಯೇಯ. ಒಂದೇನು ಪಂಡ ನಮ್ಮ ಒಂದು ನಾವು ಚುನಾವಣೆಯನ್ನು ಎದುರಿಸುವಾಗ ಈಗ ಮಾತೆಲ್ಲ ಎಲ್ಲ ಮುಟ ಇರುವತ್ತಾರನೇ ತಾರೀಕು ಏಳನೇ ಗಂಟೆ ಮುಟ ಈಗಲ ನಿದ್ರೆ ಇರುವ ಗಂಟೆ ಮಾತ್ರ ದಿನಕ್ಕೆ ಇರುವತ್ನಾಲ್ಕು ಗಂಟೆ ಇರುವ ಇರುವ ಗಂಟೆ ಬೇಲೆ ನಾಲ್ಕು ಗಂಟೆ ನಿದ್ರೆ. ನಿಗುಲೊಂದು ಎಂಕ್ ಬೋಡಾದ ಒಂದು ಎರಡು ಗಂಟೆ ಮೂಜಿ ಗಂಟೆ ನಿಗುಲು ನಿದ್ರೆಯನ್ನು ತ್ಯಾಗ ಮಲ್ತೊಂದುಲ್ಲಾರೆ. ಅಂಡ ಎಂಕ ಕಾಂಗ್ರೆಸ್ ಪಕ್ಷಕ್ಕೆ ಬೋಡಾದೆ. ಅಂಡ ನಿಗ್ಲೇನು ದುಮ್ಮದ ಐನು ವರ್ಷಡು ಯಾನು ಎಂ ಪಿ ಆದಿದ್ದದು ಆ ನಿಗ್ಲಿಗೆ ಏತ ಕನಿಷ್ಠ ನಿದ್ರೆ ಆಜರ್ದ ಎಡ್ಮ ಗಂಟೆ ನಿಗುಲು ಪೊರ್ಲುಡು ಜೆಪ್ಪುಲಕ್ಕ ನಿಗಲ ಕಾವಲುಗಾರನಾದ ಯಾನು ತೂಪೆ ಅಂದ ಪಣ್ಣೊಂದು ನಿಗ್ಲಿಗೆ ಮಾತ್ರಗಳ ಒಂದ್ ದಿವಸ ಒಂದು ಎನ್ನ ಪಾತ್ರ ಅಂತ ಒಂದಿಲ್ಲ. ಜೈ ಕಾಂಗ್ರೆಸ್. ಚುನಾವಣೆಗೆ ವಿನ್ನಾದ್ ಬರ್ತ ದುಂಬೆ ಯಾನ್ ಎಂಚಿನ ಮಲ್ಪುವೆ ಅಂದ್ ಪಂಡದೆ ಯಾನ್ ಮಲ್ಪೊಡು ಪಂಡೆನ್ನ ಆಸೆ ಉಂಡು ಯಾನ್ ಪಂಡೆ. ದಕ್ಷಿಣ ಕನ್ನಡ ಜಿಲ್ಲೆಡೆ ಇನಿ ನಮ್ಮಡ ಸಂಪನ್ಮೂಲಲು ಇನಿ ನಮ್ಮಡ ಅಭಿವೃದ್ಧಿ ಮಲ್ಪುಂಡ ಬೊಡ್ತಿನಾತ್ ವಿಚಾರಲುಲ್ಲ. ಸೊನ್ಪತ್ತೊಂಜೆಡ್ದು ಬೊಕ್ಕ ಒವ್ವೇ ಒಂಜಿ ಅಭಿವೃದ್ಧಿ ಕೆಲಸ ಮೂಲ ಆತಜಿ. ನೆಟೆಗ್ ನಂಗೆ ಸೊನ್ಪತ್ತ ಒಂಜೆಡ್ದು ದುಂಬು ಕಾಂಗ್ರೆಸ್ ಎಂ ಪಿನಗಳು ನಮ್ಮನ್ನು ಪ್ರತಿನಿಧಿಸೋನಾಗ ನಂಗೆ ಏರ್ಪೋರ್ಟ್ ಆವಡ್, ಪೋರ್ಟ್ ಆವಡ್, ರೈಲ್ವೇಸ್ ಆವಡ್, ರೋಡ್ ಟ್ರಾನ್ಸ್ಪೋರ್ಟೇಷನ್ ಆವಡ್, K R E C ಆವಡ್, M R P L ಆವಡ್, ಎಂ ಸಿ ಎಫ್ ಆವಡ್, ಕೆ ಬೇತೆ ಬೇತೆ ಉದ್ದಿಮೆಲೆಡೆ ಬತ್ತಂಡೆ ಅವೇನ ಅಭಿವೃದ್ಧಿನೇ ಅಭಿವೃದ್ಧಿ ಮಲ್ತೊಂದು ಪೋದು ಅವೇನ ಅಟ್ಲೀಸ್ಟ್ ಕನಿಷ್ಠ ಅವೇನಾಂಡಲ ಮೊಗಲು ಮಲ್ತೊಂದು ಪೋತುಲ್ಲ ಯಾದು ಆ ಮೊಗಲು ಅವೇನ್ಲ ಮಲ್ತಜೇರು. ಬೇತೆ ಒಂಜಿ ಉದ್ದಿಮೆನ ಕನಪನಂಚಿನ ಯೋಗ್ಯತೆ ಮೊಗ್ಲಿಗೆ ಇಜ್ಜಿ. ಅವು ದಾಯಗಿಡೆಗೆ ಉದ್ದಿಮೆಲೆ ಬರ್ಪುಜಿ ಪಂಡ ನಮ್ಮ ತುಳುನಾಡ್ದ ಒಂಜಿ ಸಂಸ್ಕೃತಿ ಇತ್ತಂಡೆ ನೆಟ್ಟ ಪರಸ್ಪರ ಗೌರವ ಕೊರೊಂದು ಜಾತಿ ಧರ್ಮದಗುಲು ಬಾಳೊಂದಿತ್ತಿನಂಚಿನ ಸಾಮರಸ್ಯದ ಗತವೈಭವ ಮೊಗಲು ಪೆಟ್ಟು ಕೊರಿಯೇರು. ಅಂಚಾದ ಇಡೆಗೆ ಹೂವೇ ಇನ್ವೆಸ್ಟ್ಮೆಂಟ್ ಬತ್ತಜಿ, ಹೂವೇ ಉದ್ದಿಮೆಲೆ ಇಡೆಗೆ ಬರೊಂದಿಜ್ಜ. ಇನಿ ಅಪ್ಪ ಅಮ್ಮನಗುಲು ಅಗಲಿಗೆ ವಿದ್ಯಾಭ್ಯಾಸ ಇಜ್ಜಿಡ್ಲ ಆ ಜೋಕ್ಲೆಗ್ ಒಂಜಿ ಎಡ್ಡೆ ರೀತಿಡ್ ಅಗಲು ಓದದು ಆ ಜೋಕುಲು ಮೂಲೆ ಒಂಜಿ ಉದ್ಯೋಗ ಪಡೆದು ಎಂಕಲ್ನ ಒಟ್ಟುಗು ಬಾಳುವೇರು ಪೊರ್ಲುಡು ಒಂದು ಪಂಡ ಎಂಕಲ್ನ ಕಷ್ಟ ಸುಖಡು ಎಂಕಲ್ನ ಒಟ್ಟುಗು ಉಪ್ಪೇರು ಪನ್ಪನ ಉದ್ದೇಶ ಕಲ್ಪದ ಉಪ್ಪೇರು. ಅಂಡ ಇನಿ ಆ ಜೋಕುಲು ಇದ್ ಮೂಲ ಉದ್ಯೋಗ ತಿಕ್ಕಂದೆ ಪರ ರಾಜ್ಯಗಾವಡು ಪರ ದೇಶಕ್ಕೆ ಪೋಪುನಂಚಿನ ಅಪಗ ಮುಲ್ತ ಇಲ್ಲದ ಪರಿಸ್ಥಿತಿ ಒಂಜಿ ರೀತಿದ ಅನಾಥ ಭಾವನೆ. ಅಗಲಿಗೆ ಅನಾರೋಗ್ಯಕ್ಕೂ ತುತ್ತಾನಾಗ ಅಗಲಿಗೆ ಡಾಕ್ಟರ್ನಗಳು ತಿಕ್ಕೇರು, ಮರ್ದು ತಿಕ್ಕು ಅಂಡ ಐಡ್ದು ಮಾತಾಡ್ಲ ಅಗತ್ಯ ಉಪ್ಪುನ ಆ ಜೋಕುಲು ಕೈ ತಳ್ಳು ಉಪ್ಪುನ ಅಗಲ ಪ್ರೀತಿ ಅವು ಅಗಲಿಗೆ ತಿಕ್ಕುಜಿ. ಐತ ಶಾಪ ಐತ ಬಿ ಜೆ ಪಿದಾಗಲಿಗೆ ತಿಕ್ಕೊಂಡು ಈ ಸರ್ತಿ.
ಅಂಚಾದ್ ನಮ್ಮ ಉಪ್ಪುನಂಚಿನ ಮೆಡಿಕಲ್ ಟೂರಿಸಮ್, ಮೆಡಿಕಲ್ ಅಪ್ ಅನ್ಪ, ನಮ್ಮ ಎಜುಕೇಷನ್ ಅಪ್ ಅನ್ಪ, ನೆಟ್ ಪೂರ ಟೂರಿಸಮ್ ನಂಗೆ ಮಲ್ಪರೆ ಸಾಧ್ಯ ಉಂಡು. ನಮ್ಮ ತುಳುನಾಡದ ಸಂಸ್ಕೃತಿಗೆ ದಾದ ಉಂಡು, ಉಂದಕ್ಕೆ ದೇಶ ವಿದೇಶದ ಪ್ರವಾಸಿಗರನ್ನು ಇಡೀ ಆಕರ್ಷಣೆ ಮಲ್ಪುನಂಚಿನ ಬೇಲೆನ ಮಾಡಿದ ಮಲ್ಪರೆ ಆಪುಂಡು. ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಉಂಡು, ಅವೆನ್ ನನಾತ್ ಅಪ್ಗ್ರೇಡ್ ಮಲ್ತದು ನಮ್ಮ they ಇತ್ತೆ ಗಲ್ಫ್ಡ್ದು ಮಾತ್ರ ಫ್ಲೈಟ್ಸ್ ಬರ್ಪುಂಡು. ಬೇತೆ ಬೇತೆ ದೇಶದ ಫ್ಲೈಟ್ಸ್ ಇಡೆ ಬಂದಾಗ ತನ್ನಾತೆಗೆ ನಮ್ಮ ಟೂರಿಸಮ್ ಡೆವಲಪ್ಮೆಂಟ್ ಮಲ್ಪರೆ ಆಪುಂಡು. ನಮ್ಮಡ ಇನಿ ಪ್ರಾಕೃತಿಕ ಸೌಂದರ್ಯನ ಪತ್ತೊಂದು ನಮ್ಮ ಟೂರಿಸಮ್ ಡೆವಲಪ್ ಮಲ್ಪರೆ ಆಪುಂಡು. ಇನಿ ಕುಡ್ಲದಂಚಿನ ಸಿಟಿ ನಿಗುಲು ತೂಪಾರೆ ಒರ್ಮ ಗಂಟೆನಾಗ ಪೂರ್ತಿ ಕತ್ತಲೆ ಬಂದಾದಾಂಡ್. ಇನಿ ಕುಡ್ಲದಂಚಿನ ಸಿಟಿ ಬೊಂಬೈದ ಲೆಕ್ಕ ದಿನೊಟ್ಟು ಇರುವ ಗಂಟೆ ಲವಲವಿಕೆಡ್ ಉಪ್ಪನ ಅರ್ಹತೆ ಉಪ್ಪುನ ಒಂಜಿ ನಗರ. ಅಂಚೆನೆ ಈ ಕುಡ್ಲನ ದುಂಬುದ ದಿನೊಟ್ಟು ಉಂದೆನ್ ಪೂರ ಮಲ್ತದ ನಮ್ಮ ಮಲ್ತಂದಾಂಡ ಅವಾತು ಒಂಜಿ ಲಕ್ಷದ ಮಿತ್ತು ಉದ್ಯೋಗ ನಂಗೆ ಸೃಷ್ಟಿ ಮಲ್ಪರೆ ಆಪುಂಡು. ಅಪಗ ಆ ಜೋಕುಲು ಅಗಲ್ನ ಅಪ್ಪಪ್ಪ ಅಮ್ಮನಗಲು ಒಂಜಿ ಪೊರ್ಲುಡು ಒಟ್ಟು ಗೀತದ ಬಾಳು ನಂಚಿನ ಒಂದು ಬೆಲೆ ಯಾನ್ ದುಂಬುದ ದಿನೊಟ್ಟು ಮಾತೆರೆಲ್ಲ ಸೇರ್ಪ ಒಂದು ಮಲ್ಪರೆ ಉಲ್ಲ ಅಂದ್ ಪನ್ಪುನ ಪಾತ್ರನ ಪಂಡ್ರೆ.